ಎಲ್ಲರಿಗೂ Spardha Adda YouTube ಚಾನೆಲ್ಗೆ ಆತ್ಮೀಯವಾದಂತಹ ಸ್ವಾಗತ. ನಾನು ನಿಮ್ಮ ಪರಶುರಾಮ್. ಇಂದು ನಾವು ಹತ್ತನೇ ತರಗತಿಯ ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳ ಜೋಡಿಗಳು ಎಂಬ ಪಾಠವನ್ನು ಅಭ್ಯಸಿಸೋಣ. ಈ ಪಾಠದಲ್ಲಿ ನಾವು ಅಭ್ಯಾಸ ಮೂರು ಪಾಯಿಂಟ್ ಒಂದರಲ್ಲಿನ ಐದನೇ ಲೆಕ್ಕವನ್ನು ವೀಕ್ಷಿಸೋಣ. ಐದನೇ ಲೆಕ್ಕ ಏನೈತೆ ಅಂತಂದ್ರೆ, ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚಾಗಿರುವ ಆಯತಾಕಾರದ ಒಂದು ಹೂದೋಟದ ಸುತ್ತಳತೆಯು ಅರ್ ಸುತ್ತಳತೆಯ ಅರ್ಧವು ಮೂವತ್ತಾರು ಮೀಟರ್ ಹೂದ ಮೂವತ್ತಾರು ಮೀಟರ್ ಹೂದೋಟದ ಅಳತೆಗಳನ್ನು ಕಂಡುಹಿಡಿಯಿರಿ. ಅಂದ್ರೆ ಇಲ್ಲಿ ಏನದ, ಒಂದು ಹೂದೋಟದ, ಆ ಹೂದೋಟದ ಅಳತೆ ಕಂಡುಹಿಡದ. ಅವ್ರೇನ್ ಮಾಡ್ರ, ಸುತ್ತಳತೆ ಅರ್ಧ ಮೂವತ್ತಾರು ಮೀಟರ್ ಅಂತ ಕೇಳ್ಯಾರ. ಈಗ ಅದ್ರ ಪ್ರಕಾರ ಒಂದು ಚಿತ್ರ ಹಾಕೊಂಬರ್ರಿ. ಒಂದು ಆಯತದ, ಅದ್ರದ್ದು ಉದ್ದವು ಅಗಲಕ್ಕಿಂತ ನಾಲ್ಕು ಮೀಟರ್, ಅದ್ರದ್ದು ಉದ್ದ ಏನದಂತ ನಾ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚದಂತ. ಇಲ್ಲಿ ಎ ಬಿ ಎ ಬಿ ಏನವ ಉದ್ದ, ಬಿ ಡಿ ಸಿ ಉದ್ದವ. ಇದ್ರದ್ದು ಅಭಿಮುಖ ಭಾಗಗಳು ಏನಿರ್ತಾವ, ಸಮ ಇರ್ತಾವ. ಈಗ ಇಲ್ಲಿ ಎ ಡಿ ಅದ, ಡಿ ಇಲ್ಲಿ ಬಿ ಸಿ ಏನು ಅಗಲಗಳು. ಈಗ ಅಗಲಕ್ಕಿಂತ ಏನು ಉದ್ದ ಉದ್ದ ಅಗಲಕ್ಕಿಂತ ಉದ್ದ ಏನದ ನಾಲ್ಕು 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 ಮೀಟರ್ ಅಂತ ಹೆಚ್ಚದ. ಈಗ ಅದ್ರ ಪ್ರಕಾರ ಒಂದು ಸಮೀಕರಣ ಹಾಕೊಂಬರು. ವೈ is equal to ಇದ್ರದ ಉದ್ದಕ್ಕೆ ಏನದ ಅಗಲಕ್ಕಿಂತ ನಾಲ್ಕು ಮೀಟರ್ ಹೆಚ್ಚದ. ಈಗ ನಾಲ್ಕು ಹೆಚ್ಚದ ಅಂದ್ರೆ ಅಲ್ಲೇನು ಪ್ಲಸ್ ಮಾಡ್ಕೋಬೇಕು. ಪ್ಲಸ್ ಮಾಡಿದ್ರೆ ಏನಂತ ಹೆಚ್ಚೈತದ. ಅಸಲಿಂದು ಎಕ್ಸ್ ಪ್ಲಸ್ ನಾಲ್ಕು ಈ ಸುತ್ತಳತೆ. ಈಗ ಇದೊಂದು ಸಮೀಕರಣ ಆಯ್ತು. ಈ ಸುತ್ತಳತೆದ ಅರ್ಧ, ಸುತ್ತಳತೆದ ಈಗ ಸುತ್ತಳತೆ ಅಂದ್ರೆ ಇದು ಒಟ್ಟು A B C D, A B C D ಇದೇನು ಒಂದ್ ಸುತ್ತಳತೆದ. ಈ ಒಂದ್ ಸುತ್ತಳತೆದ ಅರ್ಧ ಏನದಂತ ಮೂವತ್ತಾರು ಮೀಟರ್ ಅದಂತ. ಈಗ ಮೂವತ್ತಾರು ಮೀಟರ್ ಏನ ಅರ್ಧ ಅರ್ಧ. ಈಗ ಇಲ್ಲಿ ಇಲ್ಲಿ ಎರಡು ಎಕ್ಸ್ ಎರಡು ವೈ ಇವೆರಡು ಕೂಡಿದ್ರು, ಇವೆರಡು ಎ ಬಿ ಮತ್ತು D C, A D B C ಕೂಡಿದ್ರೆ ಏನಾಗ್ತದ, ಒಂದು ಸುತ್ತಳತೆ ಸುತ್ತಳತೆ ಆಯ್ತದ. ಹಾಗೆ ನೋಡ್ಬೇಕು ಅದ್ರ ಕಡೆಯಿಂದ ಇಲ್ಲಿ ಎರಡು ಎಕ್ಸ್ ಪ್ಲಸ್ ಎರಡು ವೈ. ಈಗ ಅದ್ರ ಅರ್ಧ, ಈಗ ಇದ್ರ ಅರ್ಧ ಮಾಡ್ಕೊಂಡ್ರೆ ಮೂವತ್ತಾರು ಮೀಟರ್ ಸಿಗ್ತದ. ಈಗ ಅದ್ರ ಕಡೆಯಿಂದ ಅರ್ಧ ಎರಡು ಎಕ್ಸ್ ಪ್ಲಸ್ ಎರಡು ವೈ. ಈಗ ಮೂವತ್ತಾರು is equal to ಇವಿ ಎರಡು ಎಕ್ಸ್ ಪ್ಲಸ್ ಎರಡು ವೈದಾಗ ಏನವ ಕಾಮನ್ ಎರಡು ಅದ. ಅಸಲಿಂದ ಎರಡು ಏನ್ ಮಾಡ್ಬೇಕು, ಮಸ ಹೊರಗೆ ತೆಗಿಬೇಕು. ಮಸ ಹೊರಗೆ ತೆಗೆದ್ರೆ ಏನಾಯ್ತ, ಎರಡು ಹೊರಗೆ ಬರ್ತದ. ಎರಡು ಇಲ್ಲಿ ಎರಡು ಒಂದೇ ಎರಡು, ಎರಡು ಒಂದೇ ಎರಡು. ಈಗ ಏನಾಯ್ತು, ಒಂದ್ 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 ಇಂಟು ಒಂದ್ ಒಂದ್ ಇಂಟು ಒಂದ್ ಬಂತ. ಈಗ ಇಲ್ಲೇನು ಉಳಿತು, ಖಾಲಿ ಮೂವತ್ತಾರು is equal to X plus Y ಉಳಿತು. ಮೂವತ್ತಾರು is equal to X plus sorry ಮೂವತ್ತಾರು is equal to X plus Y ಎರಡನೇ ಸಮೀಕರಣ. ಈಗ ಆದ್ದರಿಂದ ಮೂವತ್ತ ಮೂವತ್ತಾರು is equal to X ಹೆಂಗದ ಹಂಗೆ ಬರೀ. ಇಲ್ಲಿ ವೈ ಬೆಲೆ ಏನದ, ಈ ವೈ ಬೆಲೆ ತಗೊಂಡಿದ್ದೇವೆ ಮೊದಲೇ. ಈ ವೈ ಬೆಲೆ ಏನದ X plus four, X plus four ಇಲ್ಲಿ ಇಕ್ಕಮರಿ. ಮೂವತ್ತಾರು is equal to ಇಲ್ಲಿ ಏನು ಪ್ಲಸ್ ನಾಲ್ಕು ಅದ. ಪ್ಲಸ್ ನಾಲ್ಕು ಇದ್ದಿನ ಸಮಚಿಹ್ನೆ ಇಲ್ಲಿಂದ ಈಚೆಗೆ ಬಂದ್ರೆ ಅದೇನಾಯ್ತದ, ಮೈನಸ್ ನಾಲ್ಕು ಆಯ್ತದ. ಮೈನಸ್ ನಾಲ್ಕು is equal to X plus X ಏನಾಯ್ತದ, ಎರಡು ಎಕ್ಸ್ ಆಯ್ತದ. ಈ ಮೂವತ್ತ ಈ ಮೂವತ್ತಾರ ನಾಲ್ಕು ಕಳೆದ್ರೆ ಎಷ್ಟು, ಮೂವತ್ತೆರಡು is equal to ಎರಡು ಎಕ್ಸ್. ಎಕ್ಸ್ ಹಿಂಗ್ ತಗೊಂಬರಿ. ಇಲ್ಲಿಂದ ಗುಣಾಕಾರ ಎರಡು, ಗುಣಾಕಾರ ಎರಡು ಎಕ್ಸ್ ಅದ. ಗುಣಾಕಾರ ಇದ್ದಿಂದ ಬಲ ಸಮಚಿಹ್ನೆಲಿಂದ ಈಚೆಗೆ ಬಂತಂದ್ರ ಅದೇನಾಯ್ತದ, ಭಾಗಾಕಾರ ಆಯ್ತದ. ಭಾಗಾಕಾರ ಎರಡು ಆಯ್ತದ. ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಇಲ್ಲಿ ಏನು ಉಳಿತು? ಒಂದು ಉಳಿತು. ಎರಡು ಎಂಟ್ಲೆ, ಸಾರಿ, ಎರಡು ಆರ್ಲೆ ಹನ್ನೆರಡು, ಎರಡು ಆರ್ಲೆ ಹನ್ನೆರಡು ಆಯ್ತು. ಏನು ಬಂತು? ಹದಿನಾರು. ಎಕ್ಸ್ ಎಕ್ಸ್ನ ಬೆಲೆ ಏನು ಬಂತು? ಹದಿನಾರು. ಅಂದ್ರೆ ಹೂದೋಟದ ಇದು ಅಗಲ ಎಷ್ಟದ? ಹದಿನಾರು ಅದ. ಈಗ ಉದ್ದ ಇವ್ರೇನ್ ಮಾಡ್ರ? ಅಳತೆ ಕಂಡಿಡದ. ಈಗ ಹೂದೋಟದ ಈಗ ಅಗಲ ಬಂತು, ಉದ್ದ ಕಂಡಿಡೋದು. ಈಗ ಇಲ್ಲಿ ವಾಯ್ ಬೆಲೆ ಕಂಡುಹಿಡ್ಲಕ್ಕೆ ಏನ್ ಮಾಡ್ಬೇಕು? ವೈ ವೈ ಇಲ್ಲಿ y is ಕೊಟ್ಟು ಎಕ್ಸ್ ಪ್ಲಸ್ ಫೋರ್ ಅದ. ಇದ್ರಾಗೆ ಎಕ್ಸ್ ಬೆಲೆ ಕೊಡಿದ್ರು ಬರ್ತದ. ಈಗ y is ಕೊಟ್ಟು ಎಕ್ಸ್ ಎಕ್ಸ್ ಎಷ್ಟದ? ಆ ಹದಿನಾರು ಅದ. ಹದಿನಾರು ಪ್ಲಸ್ ನಾಲ್ಕು. ವೈ is to ಹದಿನಾರು ಪ್ಲಸ್ ನಾಲ್ಕು ಎಷ್ಟಾಯ್ತದ? ಇಪ್ಪತ್ತು ಮೀಟರ್ ಆಯ್ತದ. ಅಸ್ಲಿಂದ ಹೂದೋಟದ ಉದ್ದ ಎಷ್ಟು? ಇಪ್ಪತ್ತು ಮೀಟರ್. ಈಗ ಮುಂದೆ ಆರನೇ ಲೆಕ್ಕ. ಆರನೇ ಲೆಕ್ಕ ಏನದ ಅಂತ ನೋಡೋಣ. ರೇಖಾತ್ಮಕ ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is equal to zero ಅನ್ನು ನೀಡಲಾಗಿದೆ. ಎರಡು ಚರಾಕ್ಷರಗಳಿರುವ ರೇಖಾತ್ಮಕ ಸಮೀಕರಣಗಳನ್ನು ಬರೆಯಿರಿ. ಹೇಗೆಂದರೆ ಉಂಟಾದಂತಹ ಜೋಡಿಗಳು ರೇಖಾಗಣಿತೀಯ ಪ್ರತಿನಿಧಿಕೆಯು ಈ ಕೆಳಗಿನಂತಿರಬೇಕು. ಮೊದಲು ಛೇದಿಸುವ ರೇಖೆಗಳು, ಸಮಾಂತರ ರೇಖೆಗಳು, ಐಕ್ಯಗೊಳ್ಳುವ ರೇಖೆಗಳು. ಇಲ್ಲೇನ್ ಮಾಡ್ರ? ಒಂದು ಸಮೀಕರಣ ಕೊಟ್ರ. ಒಂದು ಸಮೀಕರಣ ಏನಂತ ಕೊಟ್ರ ಅಂದ್ರೆ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is to zero. ಇದರ ಪ್ಲೇನೆ ಇನ್ನೊಂದು ಸಮೀಕರಣ ಕಂಡಿಡದ. ಅದೇ ಹೆಂಗಿರ್ಬೇಕಂದ್ರ ಒಂದ್ ಛೇದಿಸುವ ರೇಖೆ ಇರಬೇಕು, ಸಮಾಂತರ ರೇಖೆ ಇರಬೇಕು, ಐಕ್ಯಗೊಳ್ಳುವ ರೇಖೆ ಇರಬೇಕು. ಹಿಂಗಿ ಹಿಂಗಿದ್ದಿಂದು ಒಂದ್ ಸಮೀಕರಣ ಕಂಡುಹಿಡಿ ಅಂತ ಕೊಟ್ರ ಅವ್ರು. ಈಗ ಕಂಡುಹಿಡಿಯೋದು. ಇಲ್ಲಿ ದತ್ತ ಏನದ ಅಂದ್ರೆ ಅವ್ರೇನ್ ಕೊಟ್ರ? ರೇಖಾತ್ಮಕ ಸಮೀಕರಣ ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is to zero ಕೊಟ್ರ. ಈಗ ಮೊದಲು ಛೇದಿಸುವ ರೇಖೆದು ಇನ್ನೊಂದು ಸಮೀಕರಣ ಕಂಡುಹಿಡ್ರಿ. ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is to ಜೀರೋದು ಸಮಾನಾದ ಇನ್ನೊಂದು ಸಮೀಕರಣ ಮಾಡ್ರಿ ಕಂಡುಹಿಡ್ರಿ. ಈಗ ನಾವೇನ್ ತಗೊಂಡಿದ್ದೆವು? ಒಂದ್ ಸಮೀಕರಣ ತಗೊಂಡಿದ್ದೆವು, ಮೂರು ಎಕ್ಸ್ ಪ್ಲಸ್ ಎರಡು ವೈ ಮೈನಸ್ ಏಳು is to zero. ಇದು ಛೇದಿಸುವ ರೇಖೆದ. ಇವೆರಡು ಸಮೀಕರಣ ಉಪಯೋಗಿಸಿ ನಾವು ನಕ್ಷೆಯನ್ನು ಹಾಕಿದಾಗ ಅದು ರೇಖೆ ಛೇದಿಸ್ತದ, ಛೇದಿಸುವ ರೇಖೆ ಅದನ್ನೇ ಇಲ್ಲ ಅಂತ ನೋಡೋಣ. ಈಗ ಎಕ್ಸ್ ನ ಸಹಗುಣಕ ಎಷ್ಟದ? ಎರಡದ. ಎ ಒನ್ ಎಷ್ಟು? ಎರಡು. ಬಿ ಒನ್ ವೈ ನ ಸಹಗುಣಕ ಮೂರು, ಸಿ ಒನ್ ಮೈನಸ್ ಎಂಟು, ಎ ಟು ಎಷ್ಟು? ಮೂರು, ಬಿ ಟು ಎಷ್ಟು? ವೈ ನ ಸಹಗುಣಕ ಎರಡು, ಸಿ ಎಷ್ಟು? ಮೈನಸ್ ಏಳು. ಈಗ ಎ ಒನ್ ಎ ಒನ್ ಎಷ್ಟದಲ್ಲಿ? ಎರಡದ. ಎ ಟು ಎಷ್ಟದಲ್ಲಿ? ಬಾಗಿಲೆ ಮೂರು. ಬಿ ಒನ್ ಎಷ್ಟದಲ್ಲಿ? ಮೂರು ಬಾಗಿಲೆ ಎರಡು. ಈಗ ಇವೆರಡು ಮೊದಲು ನೋಡೋಣ. ಇವೆರಡೇನಿಲ್ಲ, ಎರಡು ಸಮನಾಗಿಲ್ಲ. ಎರಡೇನಿಲ್ಲ, ಸಮನಾಗಿಲ್ಲ. A one divided A one ಬಾಗಿಲೆ ಎ ಟು ಸಮನಾಗಿಲ್ಲ ಬಿ ಒನ್ ಬಾಗಿಲೆ ಬಿ ಟು ಇದ್ದಾಗ ರೇಖಾಗಣಿತೀಯ ಪ್ರತಿನಿಧಿಸಿಕೆ ಛೇದಿಸುವ ರೇಖೆ ಏನಿರ್ತ? ಛೇದಿಸುವ ರೇಖೆ ಇರ್ತದ. ಅದು ಒಂದೇನಿರ್ತದ? ಛೇದಿಸುವ ರೇಖೆಗಳಾಗಿರುತ್ತವೆ. ಮುಂದೆ ಎರಡನೇ ಸಮಾಂತರ ರೇಖೆ.
ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is to zero ಅವರೇ ಕೊಟ್ಟಿಂದ ಅದು ಸಮೀಕರಣ. ಅದ್ರದ್ದು ಇನ್ನೊಂದು ಏನ್ ಮಾಡ್ರಿ ನಾವು ಕಂಡುಹಿಡ್ರಿ. ಅದು ನಾವೇನು ತಗೊಂಬರ್ರಿ, ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಹನ್ನೆರಡು is to zero ತಗೊಂಡೆವು. ಈಗ A one A one A one ಎಷ್ಟದಲ್ಲಿ ಎಕ್ಸ್ನ ಸಹಗುಣಕ ಎರಡು ಅದ ಅಸಲಿಂದ ಎರಡು, ಎ ಬಿ ಎಷ್ಟು ಬಿ ಒನ್ ಎಷ್ಟದಲ್ಲಿ ಮೂರು, ವೈನ ಸಹಗುಣಕ ಮೂರು, ಸಿ ಒನ್ ಮೈನಸ್ ಎಂಟು, ಎ ಟು ಎರಡು, ಬಿ ಟು ಮೂರು, ಸಿ ಟು ಎಷ್ಟದ ಮೈನಸ್ ಹನ್ನೆರಡು. ಈಗ ಎ ಒನ್ ಬಾಗಿಲೆ A two, A one A one ಎಷ್ಟದಲ್ಲಿ ಎರಡದ, ಎ ಟು ಎಷ್ಟದಲ್ಲಿ ಎರಡು, ಬಿ ಒನ್ ಮೂರು, ಬಿ ಟು ಮೂರು, ಸಿ ಒನ್ ಎಷ್ಟದ ಮೈನಸ್ ಎಂಟು, ಸಿ ಟು ಮೈನಸ್ ಹನ್ನೆರಡು. ಈಗ ಎರಡು ಒಂದ್ಲೆ ಎರಡು, ಎರಡು ಒಂದ್ಲೆ ಎರಡು, ಒಂದು ಭಾಗಿಲೆ ಒಂದು ಅಂತ ಬಿ ಒನ್ ಮೂರು ಒಂದ್ಲೆ ಮೂರು, ಮೂರು ಒಂದ್ಲೆ ಮೂರು. ಈ ಮೈನಸ್ ಮೈನಸ್ ಕ್ಯಾನ್ಸಲ್ ಅದು ಎಂಟು, ಸಾರಿ ನಾಲ್ಕು ಎರಡ್ಲೆ ಎಂಟು, ನಾಲ್ಕು ಮೂರ್ಲೆ ಹನ್ನೆರಡು. ಈಗ ಎರಡು ಭಾಗಿಲೆ ಮೂರು ಬಂತು. ಈಗ ಎ ಒನ್ ಭಾಗಿಲೆ ಎ ಟು ಒಂದು ಭಾಗಿಲೆ ಒಂದು ಬಂತು, ಬಿ ಒನ್ ಭಾಗಿಲೆ ಬಿ ಟು ಒಂದು ಭಾಗಿಲೆ ಒಂದು ಬಂತು, ಸಿ ಒನ್ ಎರಡು ಬಂತು, ಸಿ ಟು ಎರಡು ಸಾರಿ ಮೂರು, ಎರಡು ಭಾಗಿಲೆ ಮೂರು ಬಂತು. ಇಲ್ಲಿ ಎ ಒನ್ ಭಾಗಿಲೆ ಎ ಟು ಸ ಎ ಒನ್ ಭಾಗಿಲೆ ಎ ಟು ಸಮನಾಗಿದೆ, ಬಿ ಒನ್ ಭಾಗಿಲೆ ಬಿ ಟು ಸಮನಾಗಿಲ್ಲ, ಸಿ ಒನ್ ಭಾಗಿಲೆ ಸಿ ಟು. ಇದು ಹಿಂಗಿತ್ತಂದ್ರೆ ಇದೊಂದು ಸಮಾಂತರ ರೇಖೆ ಆಗಿರುತ್ತದೆ, ಇದೊಂದು ಸಮಾಂತರ ರೇಖೆ ಆಗಿರುತ್ತದೆ. ಈಗ ಐಕ್ಯಗೊಳ್ಳುವ ರೇಖೆಗಳು, ಈಗ ಐಕ್ಯಗೊಳ್ಳುವ ರೇಖೆಗಳು ಎರಡು ಎಕ್ಸ್ ಪ್ಲಸ್ ಮೂರು ವೈ ಮೈನಸ್ ಎಂಟು is to zero ಅವ್ರೇನ್ ಮಾಡ್ರ ಸಮೀಕರಣ ನೀಡ್ಯಾರ. ಈಗ ನಾವು ಅದ್ರದ ಇನ್ನೊಂದು ಸಮೀಕರಣ ನಾಲ್ಕು ಎಕ್ಸ್ ಪ್ಲಸ್ ಆರು ವೈ ಮೈನಸ್ ಹದಿನಾರು is to zero. ಈಗ ಎ ಒನ್ ಎ ಒನ್ ಎಷ್ಟದಲ್ಲಿ ಎಕ್ಸ್ನ ಸಹಗುಣಕ ಎರಡು, ಬಿ ಒನ್ ಮೂರು, ಸಿ ಒನ್ ಮೈನಸ್ ಎಂಟು. ಈಗ ಎ ಟು ಎಕ್ಸ್ನ ಸಹಗುಣಕ ನಾಲ್ಕು, ಎ ಟು ನಾಲ್ಕು ತಗೊಂಡು, ಬಿ ಟು ವೈನ ಸಹಗುಣಕ ಆರು, ಆರು, ಸಿ ಟು ಸ್ಥಿರ ಸಂಖ್ಯೆದ ಮೈನಸ್ ಹದಿನಾರದ. ಈಗ ಎ ಒನ್ ಎಷ್ಟದಲ್ಲಿ ಎರಡದ, ಎ ಟು ಎಷ್ಟದಲ್ಲಿ ನಾಲ್ಕು, ಎರಡು ಬಾಗಿಲೆ ನಾಲ್ಕು, ಬಿ ಒನ್ ಮೂರು, ಬಿ ಟು ಎಷ್ಟು ಆರು, ಮೂರು ಬಾಗಿಲೆ ಆರು, ಸಿ ಒನ್ ಮೈನಸ್ ಎಂಟು, ಸಿ ಟು ಮೈನಸ್ ಹದಿನಾರು, ಮೈನಸ್ ಎಂಟು ಬಾಗಿಲೆ ಮೈನಸ್ ಹದಿನಾರು. ಈಗ ಎರಡು ಒಂದ್ಲೆ ಎರಡು, ಎರಡು ಎರಡ್ಲೆ ನಾಲ್ಕು, ಮೂರು ಒಂದ್ಲೆ ಮೂರು, ಮೂರು ಎರಡ್ಲೆ ಆರು, ಮೈನಸ್ ಮೈನಸ್ ಕ್ಯಾನ್ಸಲ್, ಎಂಟು ಒಂದ್ಲೆ ಎಂಟು, ಎಂಟು ಎರಡ್ಲೆ ಹದಿನಾರು, ಮೂರೇನು ಒಂದು, ಒಂದು ಬಾಗಿ ಒಂದು ಬಾಗಿಲೆ ಎರಡು, ಒಂದು ಬಾಗಿಲೆ ಎರಡು, ಒಂದು ಬಾಗಿಲೆ ಎರಡು ಒಂದು, ಈ ಮೂರೇನದು ಸಮ ಅದು. ಈಗ ಎ ಒನ್ ಬಾಗಿಲೆ ಎ ಟು ಒಂದು ಬಾಗಿಲೆ ಎರಡು, ಬಿ ಒನ್ ಬಾಗಿಲೆ ಬಿ ಟು ಒಂದು ಬಾಗಿಲೆ ಎರಡು, ಸಿ ಒನ್ ಬಾಗಿಲೆ ಸಿ ಟು ಒಂದು ಬಾಗಿಲೆ ಎರಡು, ಈ ಮೂರೇನದು ಸಮ ಅದು. ಈಗ ಎ ಒನ್ ಬಾಗಿಲೆ ಎ ಟು ಸಮನಾಗಿದೆ, ಬಿ ಒನ್ ಬಾಗಿಲೆ ಬಿ ಟು ಸಮನಾಗಿದೆ, ಸಿ ಒನ್ ಬಾಗಿಲೆ ಸಿ ಟು. ಹೀಗೆ ಬಂದು ಹೇಳಿತ್ತಂದ್ರ ಇದು ಒಂದು ಐಕ್ಯಗೊಳ್ಳುವ ರೇಖೆಗಳನ್ನು ಉಂಟು ಮಾಡುತ್ತದೆ. ಇವೇ.